ಕ್ಯಾನ್ಸರ್ಗೆ ಸಂಬಂಧಪಟ್ಟಂತಹ ಬಹಳ ಕ್ಲಿಷ್ಟಕರವಾದ ಮತ್ತು ಬಹಳ ಮುಖ್ಯವಾದ ಟ್ರೀಟ್ಮೆಂಟ್ ಅಂತ ಅಂದ್ರೆ ಅಥವಾ ಥೆರಪಿ ಅಂತ ಅಂದ್ರೆ ಅದನ್ನ ಕೀಮೋಥೆರಪಿ ಅಂತ ಹೇಳ್ತಾರೆ. ಈ ಕೀಮೋಥೆರಪಿಯ ನಕಲಿ ಔಷಧಿಗಳನ್ನ ಮಾರಾಟ ಮಾಡ್ತಾ ಇದ್ದ ಅಥವಾ ನಕಲಿ ಔಷಧಿಗಳನ್ನ ತಯಾರು ಮಾಡ್ತಾ ಇದ್ದ ದಂಧೆಯ ಜಾಲವನ್ನ ದೆಹಲಿಯ ಪೊಲೀಸರು ಭೇದಿಸಿದ್ದಾರೆ. ಒಟ್ಟು ಏಳು ಜನರನ್ನ ಬಂಧಿಸಿದ್ದಾರೆ. ಅದರಲ್ಲಿ ನಲವತ್ತಾರು ವರ್ಷದ ವಿಪಿಲ್ ಜೈನ್, ಇಪ್ಪತ್ತೆಂಟು ವರ್ಷದ ಸೂರಜ್ ಶಾತ್, ಇನ್ನು ಮೂವತ್ತೆಂಟು ವರ್ಷದ ವೀರಜ್ ಚೌಹಾಣ್, ಮೂವತ್ತೆಂಟು ವರ್ಷದ ಪರ್ವೇಜ್, ಇನ್ನು ಕೋಮಲ್ ತಿವಾರಿ ಎಂಬ ಮೂವತ್ತೊಂಬತ್ತು ವರ್ಷದ ವ್ಯಕ್ತಿ, ಮೂವತ್ತು ವರ್ಷದ ಅಭಿನಯ್ ಕೊಹ್ಲಿ ಹಾಗೂ ಇಪ್ಪತ್ತೆಂಟು ವರ್ಷದ ತುಷಾರ್ ಚೌಹಾಣ್ ಎಂದು ಇವರನ್ನ ಗುರುತಿಸಲಾಗಿದೆ. ಆರೋಪಿಗಳು ನಕಲಿ ಕ್ಯಾನ್ಸರ್ ಔಷಧಿ ತಯಾರಿಕೆ ಮತ್ತು ಪೂರೈಕೆಯಲ್ಲಿ ತೊಡಗಿಕೊಂಡಿರುವ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಂತಹ ಪೊಲೀಸರು ಮಾಹಿತಿಯನ್ನ ಆಧರಿಸಿ ಆರೋಪಿಗಳ ಬಂಧನಕ್ಕೆ ವಿಶೇಷ ತಂಡವನ್ನ ರಚಿಸಲಾಗಿತ್ತು ಅಂತ ವಿಶೇಷ ಪೆÇಲೀಸ್ ಆಯುಕ್ತೆ ಶಾಲಿನಿ ಸಿಂಗ್ ಹೇಳಿದ್ದಾರೆ. ಇನ್ನು ಪೊಲೀಸರು ಮೋತಿ ನಗರದಲ್ಲಿ ಎರಡು ಫ್ಲಾಟ್ಗಳನ್ನ, ಗುರ್ಗಾಂವ್ನ ದಕ್ಷಿಣ ನಗರದಲ್ಲಿ ಒಂದು ಫ್ಲಾಟ್ ಜೊತೆಗೆ ಈಶಾನ್ಯ ದೆಹಲಿಯ ಯಮುನಾ ವಿಹಾರ್ನಲ್ಲಿರುವಂತಹ ಒಂದು ಫ್ಲಾಟ್ ಮತ್ತು ಪ್ರತಿಷ್ಠಿತ ಕ್ಯಾನ್ಸರ್ ಆಸ್ಪತ್ರೆ ಸೇರಿ ನಾಲ್ಕು ವಿವಿಧ ಸ್ಥಳಗಳಲ್ಲಿ ಏಕಕಾಲಕ್ಕೆ ರೇಡ್ ಅನ್ನ ನಡೆಸಿ ಸುಮಾರು ನೂರ ನಲವತ್ತು ತುಂಬಿರುವಂತಹ ಚುಚ್ಚುಮದ್ದು ಬಾಟಲಿಗಳನ್ನ ವಶಪಡಿಸಿಕೊಳ್ಳಲಾಗಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ.